ಅವ್ರ ಮನೆಯವರು ಅಂತ ಅನ್ಕೊಂಡು ಅರ್ಪಿಸ್ಕೊಂಡಿರ್ತಾರೆ. ಇದನ್ನೆಲ್ಲ ಜವಾಬ್ದಾರಿ ಇಟ್ಕೊಂಡು ಸ್ವಲ್ಪ ಪಾಪ ದುಡುಕ್ಬಾರ್ದಾಗಿತ್ತು. ಅದು ಏನಕ್ಕೆ ದುಡುಕಿದ್ದಾರೆ, ಏನಾಗಿದೆ, ಇನ್ನು ಮುಂದೆ ಅದು ಮುಂದಿನ ಪ್ರಕಾರ ಗೊತ್ತಾಗುತ್ತೆ, ನೋಡ್ಬೇಕು.
ಸರ್ ಸರ್ ದರ್ಶನ್ ಹಾಂ.
ಸರ್, ಬ್ಯಾನ್ ಆಗೋ ವಿಚಾರ ಈ ದೊಡ್ಡವ್ರುಗಳು ಅವ್ರು ಯೋಚನೆ ಮಾಡೋಕೆ ಬ್ಯಾನ್ ಆಗೋದಕ್ಕೆ ಫಸ್ಟ್ ಆಫ್ ಆಲ್ ಇನ್ನೊಂದು ಹೇಳ್ತೀನಿ, ಏನೇ ಆಗಿರ್ಲಿ ಅವರು ಪರ್ಸನಲ್ದು ಪರ್ಸನಲ್ ಆಗಿದೆ, ಪರ್ಸನಲ್ ಮಾಡಿದ್ದಾರೆ, ಅದು ತಪ್ಪೇ ತಪ್ಪೇ ಇದೆ, ತಪ್ಪು ಮಾಡಿದ್ರೆ ತಪ್ಪೇ ಅದು. ಅದಕ್ಕೆ ಬ್ಯಾನ್ ಮಾಡೋದಾಗ್ಲಿ ಇನ್ನೊಂದಲ್ಲಿ ಈಗ ಸಾಕಷ್ಟು ಜನ ನಿರ್ಮಾಪಕರು ದುಡ್ಡು ಹಾಕಿದ್ದಾರೆ, ಮಾಡ್ತಿದ್ದಾರೆ, ಅವರೆಲ್ಲ ಈಗ ಬೀದಿಗೆ ಬರ್ಬೇಕಾಗತ್ತೆ, ಎಲ್ಲ ಕೋಟ್ಯಾಂತರ ರೂಪಾಯಿ ಹಾಕಿರೋದು. ಆ ಥರ ಅಲ್ಲ, ಬ್ಯಾನ್ ವಿಚಾರ ದೊಡ್ಡವರು ಯೋಚನೆ ಮಾಡೋದು ಅದು ಮಾಡ್ತಾರೆ.
ಏನಕ್ಕೆ ನಿರ್ಮಾಪಕರ ಅನ್ನೋಕ್ಕಿಂತ ಒಂದು ಹಣ, ನಿರ್ಮಾಪಕರ ಹಣಕ್ಕಿಂತ ಒಂದು ಪ್ರಾಣ ಮುಖ್ಯ ಅನ್ನುವಂಥ ವಿಚಾರ ಚರ್ಚೆ ಆಗ್ತಾ ಇದೆ.
ಅದೇ ಪ್ರಾಣ ಮುಖ್ಯ ಆಗಿರೋದಕ್ಕೆ ಈಗ ಅಲ್ಲಿ ಹೋಗಿದೆ ಪ್ರಾಣ, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ, ಏನ್ ಉದ್ದೇಶ ಆಗುತ್ತೆ ಅದ್ರ ಪ್ರಕಾರನೇ ನ್ಯಾಯಾಧೀಶರು ತೀರ್ಪು ಕೊಡಬೇಕು. ಅದ್ರ ಜೊತೆಗೆ ಈಗ ದುಡ್ಡು ಹಾಕಿರೋರ್ ಗತಿ ಏನು ಅನ್ನೋದನ್ನ ನ್ಯಾಯಾಧೀಶರು ಕರೆಕ್ಟಾಗಿ ಕೂಲಂಕುಷವಾಗಿ ನೋಡಿ ಅದಕ್ಕೆ ಒಂದು ನಿರ್ಧಾರ ಕೊಡಬೇಕು. ಇಲ್ಲಿ ನಮ್ಮ ಇಂಡಸ್ಟ್ರಿ ಅವರು ಬ್ಯಾನ್ ಮಾಡೋದು ಇನ್ನೊಂದು ಮಾಡೋದು ಅದೆಲ್ಲ ನಡೆಯುವಂಥ ವಿಷಯ ಅಲ್ಲ. ಯಾಕಂದ್ರೆ ಎಲ್ಲೆಲ್ಲಿ ಯಾರ್ಯಾರಿಗೆ ಏನೇನು ತೊಂದರೆ ಇದೆ, ಏನೇನು ಪರಿಸ್ಥಿತಿ ಇದೆ, ಅದು ಅವರೇ ಯೋಚನೆ ಮಾಡೋದು.
ಸರ್, ಬಹಳಷ್ಟು ಸಲ ಯಾವುದೇ ಒಳ್ಳೇದು ಕೆಟ್ಟದು ಆದಾಗ ಇಂಡಸ್ಟ್ರಿ ಅವ್ರು ರಿಯಾಕ್ಟ್ ಮಾಡ್ತಾರೆ ಮುಂದೆ ಬಂದು. ಬಟ್ ಈ ವಿಚಾರದಲ್ಲಿ ಬಹಳಷ್ಟು ಜನ ರಿಯಾಕ್ಟ್ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ, ಮೌನ ವಹಿಸಿದ್ದಾರೆ. ಯಾಕೆ?
ನಾ ನೋಡಿ, ನಾನು ಆಸ್ ಒಬ್ಬ ಸ್ನೇಹಿತನಾಗಿ, ದರ್ಶನ್ ಸ್ನೇಹಿತನಾಗಿ ನನಗೆ ಅದನ್ನ ಇನ್ನೂ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಿಲ್ಲ. ಸೊ ಹಂಗಾಗಿ ಯಾರು ಯಾಕೆ ಮುಂದೆ ಬಂದಿಲ್ಲ ಅಂದ್ರೆ ಏನು ಅಂತಾನೆ ಗೊತ್ತಾಗ್ತಿಲ್ಲ. ಇಂಥ ಒಂದು ಸ್ಥಿತಿ ದರ್ಶನ್ ಗೊತ್ತಲ್ಲ, ಏನಕ್ಕೆ ಬಂದಿದೆ, ಯಾಕೆ ಹಿಂಗಾಯ್ತು ಅನ್ನೋದಕ್ಕೆ ಇನ್ನೂ ಯೋಚನೆ ಮಾಡ್ತಾ ಇದೀವಿ ಹೊರತು ಯಾ ನಮ್ ಕೈಲೂ ಅದನ್ನ ಡೈಜೆಸ್ಟ್ ಮಾಡ್ಕೊಂಡು ಅದಕ್ಕೆ ಉತ್ತರ ಕೊಡೋಕೆ ಶಕ್ತಿನೇ ಇಲ್ಲ, ಅದಕ್ಕೆ ಅರ್ಥನೇ ಆಗ್ತಾ ಇಲ್ಲ.
ಸರ್, ರೌಡಿ ಶೀಟರ್ ಅನ್ನೋ ಇದನ್ನ ಈ ಮೂಲಕ ತೆರಿಬೇಕು ಅಂತ ಹೇಳ್ತಾ ಇರುವಂತದ್ದು. ಬಟ್ ಕನ್ನಡ ಚಿತ್ರರಂಗದಲ್ಲಿ ಯಾರನ್ನು ಕೂಡ ಇಲ್ಲಿ ತನಕ ರೌಡಿ ಶೀಟರ್ ಅಂತ ಪರಿಗಣಿಸಿಲ್ಲ. ಸೊ ಇದ್ರ ಬಗ್ಗೆ.
ಈಗ ನಾನ್ ನನ್ನ ಪ್ರಕಾರ ಹೇಳ್ಬೇಕು ಅಂದ್ರೆ ನೋಡಿ, ಅಬೆಚ್ಚಲ್ ಅಂತಾರೆ ಒಂದು ಸತತವಾಗಿ ಕೊಲೆಗಳು ಮಾಡ್ತಿರೋರಿಗೆ ರೌಡಿ ಶೀಟರ್ ಅಂತ ಮಾಡ್ತಾರೆ. ಇದು ಏನ್ ಅಚಾತುರ್ಯದಿಂದ ಯಾವ ಯಾಕಿಂತ ಒಂದು ದುಡುಕು ಒಂದು ನಿರ್ಧಾರ ತಗೊಂಡು ಈ ತರ ಮಾಡ್ಕೊಂಡಿದ್ದಾರೆ ಅದು ಗೊತ್ತಿಲ್ಲ. ಇದಕ್ಕೆ ಆ ತರ ಹಾಕೋದು ಅರ್ಥ ಇರಲ್ಲ. ಅದು ಸಾಕಷ್ಟು ತಪ್ಪುಗಳು ಕಂಟಿನ್ಯೂಸ್ ಆಗಿ ನಡೆದಾಗ, ಅದು ಸೇಮ್ ಸೇಮ್ ಒಂದು ಕ್ರೈಮ್ ನಡೆದಾಗ ಮಾತ್ರ ಈ ಒಂದು ನಿಮ್ ನಿಮ್ಮ ಪ್ರಕಾರ ರೌಡಿ ಶೀಟ್ರು ಇಂಥದ್ದೆಲ್ಲ ಬರೋದು ನನ್ನ ಪ್ರಕಾರ. Thank you.
Sir, ಒಂದು ನಿಮಿಷ.